ಎಲ್ಲಿ ಮುಸಲ್ಮಾನರ ವಿಷಯ ಬಂದರೆ ಅಲ್ಲಿ ತುಷ್ಟೀಕರಣದ ಮಾತಾಡ್ತಾರೆ ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನಿಲ್ಲ ಅಲ್ಲ ಅವ್ರನ್ನ ಯಾರು ಕಲ್ಲು ಹೊಡೆದಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಹೇಳಿದ್ದೇನೆ ಪೋಸ್ಟ್ ಮಾಡೋದವ್ನೆಲ್ಲ ಅರೆಸ್ಟ್ ಮಾಡಿದೆ ಇಲ್ಲ ಅಲ್ಲಿ ಅವರು ಯಾವುದೋ ಒಂದು ಪೋಸ್ಟ್ ಪೋಸ್ಟ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಸ್ವಲ್ಪ ಅಲ್ಲಿ ಒಂದು ಸಮುದಾಯವನ್ನು ಕೆರಳಿಸಿದೆ ಅವರೊಂದು ಇನ್ನೂರು ಜನ ಬಂದು ಪೊಲೀಸ್ ಸ್ಟೇಷನಲ್ಲಿ ಗಲಾಟೆ ಮಾಡಿ ನಮಗೆ ಅವನ್ನ ಎಂಡ್ ಓವರ್ ಮಾಡಿ ನಾವು ಅವನಿಗೆ ಖುಷಿ ಕಲಿಸ್ತೀವಿ ಹಾಗೆ ಅಂತೆಲ್ಲ ಕೇಳಿದ್ದಾರೆ ಅವರು ಒಬ್ಲೈಸ್ ಮಾಡಿಲ್ಲ ಒಬ್ಲೈಸ್ ಮಾಡದೇ ಇರೋ ಕಾರಣಕ್ಕಾಗಿ ಅವರು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೂರಿ ಕೂ ದೂರಿದ್ದಾರೆ ಆಗ ಪೊಲೀಸ್ನವರು ಡಿ ಗ್ಯಾಸ್ ಎಲ್ಲ ಮಾಡಿ ಕಂಟ್ರೋಲಿಗೆ ತೊಗೊಂಡಿದ್ದಾರೆ ಎವ್ರಿಥಿಂಗ್ ಈಸ್ ಅಂಡರ್ ಕಂಟ್ರೋಲ್ ಅವ್ರನ್ನ ಯಾರು ಕಲ್ಲು ಹೊಡೆದಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಹೇಳಿದ್ದೀನಿ ಅವ್ರ ಮೇಲೆ ಕ್ರಮ ತೊಗೊಳಿದ್ದು ಈಗಾಗಲೇ ಅವನು ಪೋಸ್ಟಿಂಗ್ ಪೋಸ್ಟ್ ಮಾಡಿದವನನ್ನು ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿ ಅವನ ಮೇಲೆ ಏನು ಕ್ರಮ ತೊಗೋಬೇಕು ಅನ್ನ ಪ್ರಕಾರ ತೊಗೊಳ್ತಿದ್ದಾರೆ ಆದರೆ ಅವರು ಯಾರು ಪೊಲೀಸ್ ಸ್ಟೇಷನ್ನಿಗೆ ನುಗ್ಗಿಗೆ ದಾಂಧಲೆ ಮಾಡಿದ್ದು ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡಿ ಅವ್ರ ಮೇಲೆ

ಗೊತ್ತಿಲ್ಲ ರೀ ನನಗೇನು ಗೊತ್ತು ಅವ್ರನ್ನ ಕೇಳಬೇಕಲ್ಲ ನೀವು ಅವರು ಡೆಲ್ಲಿಗೆ ಹೋಗೋದಕ್ಕೆ ನಾನು ಹೆಂಗೆ ಉತ್ತರ ಕೊಡಲಿ ನಾನು ನಾನು ಡೆಲ್ಲಿಗೆ ಹೋಗುವಾಗ ನೀವು ಕೇಳಿ ಹೇಳ್ತೀನಿ ಇಲ್ಲ ನಾನು ಈಗ ಇಲ್ವಲ್ಲ ಮೊನ್ನೆನೂ ಮೀಟ್ ಮಾಡಿದ್ದೀವಿ ನಾವು ಸಚಿವರು ಇದ್ದೀವಿ ನಾವು ಆಗಾಗೆ ಮೀಟ್ ಮಾಡ್ತೀವಿ ಮುಂದೇನೂ ಮೀಟ್ ಮಾಡ್ತೀವಿ ಅದರಲ್ಲಿ ಆ ಥರ ಅವರು ಅವು ಅವ್ರು ಹೇಳಿರೋದು ಪ ರಾಜಕಾರಣ ಅಂದರೆ ಪಬ್ಲಿಕ್ಕಾಗಿ ಸ್ಟೇಟ್ಮೆಂಟ್ಗಳು ಅವು ಎಲ್ಲ ಮಾಡಬೇಡಿ ಅಂತ ಅದನ್ನು ಯಾರು ಇಲ್ಲ ಸರ್ ಘಟನೆಯಲ್ಲಿ ಎಷ್ಟು ಜನ ಪೊಲೀಸರಿಗೆ ಏಟಾಗಿದೆ ಯಾರು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಪೊಲೀಸ್ನವರು ಕಾನೂನು ಪ್ರಕಾರ ಏನು ಮಾಡಿರ್ತಾರೋ ಅದನ್ನು ಮಾಡಿರ್ತಾರೆ ಒಂದು ವೇಳೆ ಅದು ತಪ್ಪು ಮಾಡಿದರೆ ಅವ್ರ ಮೇಲೂ ನಾವು ಕ್ರಮ ತೊಗೊಂತೀವಿ ಇವೇನೇ ಅನೇಕ ಸಂದರ್ಭದಲ್ಲಿ ಆ ರೀತಿ ಆಗಿದೆ ಪೊಲೀಸ್ ಮೇಲೆ ಕ್ರಮ ತೊಗೊಂಡಿದ್ದೆ ಪೊಲೀಸು ಇನ್ಸ್ಪೆಕ್ಟ್ರುಗಳನ್ನ ಸಬ್ ಇನ್ಸ್ಪೆಕ್ಟರ್ಗಳನ್ನ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ ಬೇಕಾದಷ್ಟು ಇದಿದೆ ಅಂಥದ್ದೇನು ಅದು ಈಗಾಗಲೇ ನಮ್ಮ ಎ ಡಿ ಜಿ ಲಾಂಡ್ ಆರ್ಡ್ರನ್ನ ಕಳಿಸಿದ್ದೇನೆ ನಾನು ಅವರಿಗೆ ಅಲ್ಲಿ ಹೋಗಿದ್ದಾರೆ ಕ್ಯಾಂಪ್ ಮಾಡಿದ್ದಾರೆ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದೇ ಪ್ರಕಾರ ಅಲ್ಲಿ ಏನು ಟಿನರ್ಶಿಪುರದಲ್ಲಿ ಮಹಾಕುಂಭ ಕುಂಭಮೇಳ ಮಾಡೋದಕ್ಕೆ ಹೋಗಿದ್ದಾರೆ ಅದನ್ನು ಕೂಡ ಅದೆಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದೆ ಪೋಲೀಸರು ಹೇಳ್ತಾರೆ ದೃಷ್ಟಿಕರಣದ ಪರಮಾವಧಿ ಇದು ಡಿಜೆ ಇಲ್ಲಿ ಕೆಜೆ ಇಲ್ಲಿ ಕೇಸ್ ಆದ ನಂತರ ಕ್ರಮ ಆಗಲಿಲ್ಲ ಅದು ಮುಂದುವರಿದು ಭಾಗ ಇದು ಅಂತ ಅಶೋಕ ಅವರು ಹೋಗ್ತಾ ಇದ್ರೆ ಎರಡು ಗಂಟೆ ಇಲ್ಲಿ ಹೋಗಿ ಹೋಗಿ ನೋಡ್ಕೊಂಡು ಬರಲಿ ದೃಷ್ಟಿಕರಣ ನೋಡ್ಕೊಂಡು ಬಂದು ಅವರೇನ್ ಸಲಹೆ ಕೊಡ್ತಾರೆ ನೋಡೋಣ ದೃಷ್ಟಿಕರಣ ಆರೋಪ ಮಾಡಿದ್ದಾರೆ ಸರ್ वोट ಬ್ಯಾಂಕ್ ರಾಜಕೀಯ ಯಾವ ಮಾтематиಗೆ ಅದನ್ನ ಹೇಳ್ತಾರೆ ಅವರು ಎಲ್ಲೀ ಮುಸ್ಲಿಮಾನರ ವಿಷಯ ಬಂದ್ರೆ ಅಲ್ಲಿ ದೃಷ್ಟಿಕರಣದ ಮಾತಾಡ್ತಾರೆ ಅವ್ರಿಗೆ ಅದು ಬಿಟ್ರೆ ಬೇರೆ ಏನಿಲ್ಲ ಅಲ್ಲ ಬೇರೆ ಏನಾದರೂ ಅಜೆಂಡಾ ಇದೆಯಾ ಅವ್ರಿಗೆ ಎಲ್ಲ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಮಾತಾಡೋದು ಸರಿ ಇಲ್ಲ ಇದೇ ಕಾನೂನು ವಿರುದ್ಧವಾಗಿ ಅವ್ರೇನಾದ್ರು ರೀತಿ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ಇದಕ್ಕೆ ನಾವಿಲ್ಲಿಂದ ಏನು ಸರ್ಕಾರದಿಂದ ಸೂಚನೆ ಕೊಡೋದಿಲ್ಲ ಅವರಲ್ಲಿ ಸ್ಥಳೀಯವಾಗಿ ಅದನ್ನು ಏನು ಒಂದು ವೇಳೆ ಅದು ಕಾನೂನು ವಿರುದ್ಧವಾಗಿ ಆ ರೀತಿ ಮಾತಾಡಿದರೆ ಅವ್ರಿಗೆ ಗೊತ್ತಿಲ್ಲ ವಿಷಯ ಗೊತ್ತಿಲ್ಲ ಬಟ್ ಅವರೇನೋ ಅವಹೇಳನವಾಗಿ ಮಾತಾಡಿದ್ದಾರೆ ಅಂತ ಕೇಳಿದ್ದೇನೆ ಒಂದು ವೇಳೆ ಆ ಥರದ್ದು ಇದ್ದರೆ ಅದು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅವರು ವೆರಿಫೈ ಮಾಡಿಕೊಂಡು ಕ್ರಮ ತಗೊಳ್ತಾರೆ ಎಲ್ಲದಕ್ಕೂ ಸರ್ಕಾರ ಇಲ್ಲಿಂದ ಸೂಚನೆಗಳನ್ನು ಕೊಡೋದು